ನಮಸ್ಕಾರ ವ್ಯೂವರ್ಸ್, ಮತ್ತೊಂದು ವಿಡಿಯೋಗೆ ಸ್ವಾಗತ.
ಹಣ ಬಂದ, ಹಣ ಬಂದ, ಹಣ ಬಂದ.
ಇವತ್ತಿನ ವಿಡಿಯೋ, ಬೆಳಗ್ಗೆನೆ ಎದ್ದೆ ಹೊಲ್ದ ಹತ್ರ ಬಂದೆ.
ಈ ಒಂದು ಅದ್ಭುತವಾದ ಕ್ಷಣಕ್ಕೆ ಭಾರತವೇ ಸಾಕ್ಷಿಯಾಗಿದೆ.
ಬಂದ್ ನೋಡಿದ್ರೆ ಹೂವು ಎಲ್ಲ ನೀಟಾಗಿ ಬಂದಿದ್ದು. ಸರಿ ಅಂದ್ಬಿಟ್ಟು ಆಳ್ಗಳನ್ನ ಕರ್ಕೊಂಡ್ಬಂದು ಇಬ್ರನ್ನ ಡ್ರಾಪ್ ಮಾಡಿದೆ. ಡ್ರಾಪ್ ಮಾಡ್ಬಿಟ್ಟು ಇನ್ನ ಇಬ್ರು ಇದ್ರು. ಸೊ ಅವ್ರನ್ನ ಕರ್ಕೊಂಬರೋಣ ಅಂತ ಮತ್ತೆ ಊರ್ ಕಡೆ ಹೊಂಟೆ. ಹೋಗ್ತಿರುವಾಗ ಲೈಟಾಗಿ ಮಳೆ ಇತ್ತಲ್ಲ, ಸೊ ಅದಕ್ಕೆ ಗಾಡಿ ಎಲ್ಲ ಊದ್ಕೊಳ್ತಾ ಇತ್ತು. ಎಲ್ಲಾನು ಕರ್ಕೊಂಬಂದು ಬಿಟ್ಬಿಟ್ಟು ನಾನು ಅವ್ರ ಜೊತೆ ಹೂವು ಕುಯ್ಯೋಕೆ ಸ್ಟಾರ್ಟ್ ಮಾಡಿದೆ. ಹೀಗೆ ಒಂದು 10-15 ನಿಮಿಷ ಹೂವು ಕುಯ್ತಾ ಇದ್ದೆ. ಸೊ ಹೂವದ ಗಿಡ ಎಲ್ಲ ಮಲ್ಕೊಬಿಟ್ಟಿದ್ದ. ಸೊ ಎಲ್ಲಾನು ನೀಟಾಗಿ ಎರಡು ಕೈಲಿ ಹಿಡ್ಕೊಂಡು ಮತ್ತೆ ಹೂವು ಕುಯ್ಯೋಕೆ ಸ್ಟಾರ್ಟ್ ಮಾಡಿದೆ. ಸೊ ನೋಡಿ, ಈ ಥರ ಒಂದೊಂದೇ ಹೂವನ ಹಾಯ್ಕೊಂಡು ಅದನ್ನ ಕಟ್ಟಿ ಮಾರ್ಕೆಟ್ಗೆ ಹೋಗಿ ಮಾರ್ಕೊಂಬರ್ಬೇಕು. ಬೆಳೆದಿರುವಂಥ ದಪ್ಪ ದಪ್ಪ ಹೂವನೆಲ್ಲ ಕುಯ್ತಾ ಇದ್ದ. ನಮ್ಮ ಜೊತೆ ಇರೋ ಆಳುಗಳೆಲ್ಲ ಸೇರಿ ಹೂವು ಕುಯ್ಯೋಕೆ ಸ್ಟಾರ್ಟ್ ಮಾಡಿದ್ರು. ಹೂವನೆಲ್ಲ ಒಂದು ಬ್ಯಾಗ್ ಉಯ್ಕೊಂಡು ಮತ್ತೆ ಹೂವು ಕಟ್ಟಕ್ಕೆ ಹಾಕೋರ ಹತ್ರ ಎತ್ಕೊಂಡು ನಮ್ಮ KTM ಮೇಲೆ ಹೋದೆ. ಹೂವನ್ನೆಲ್ಲ ಕಟ್ಟೋರ್ಗೆ ಹಾಕ್ಬಿಟ್ಟು ನಮ್ಮ ಮನೆ ಕಡೆ ಮತ್ತೆ ಬಂದೆ. ಮನೆ ಕಡೆಯಿಂದ ಬಂದು ಮತ್ತೆ ನಮ್ಮ ಹೊಲ್ತಕ್ಕೆ ಹೋಗುವ ಅಂತ ಹೋದೆ. ಅಂತೆ ಇಂತೂ ಕಟ್ಟಿರೋ ಹೂವನ್ನೆಲ್ಲ ತಗೊಂಬಂದು ಬ್ಯಾಗಲ್ಲಿ ಜೋಡಿಸಿ ಈ ಥರ ನಿಲ್ಲಿಸ್ದೆ. ಈಗ ಇಲ್ಲಿಂದ ಎತ್ತಿ ನೀರು ಹಾಕ್ಬಿಟ್ಟು ಒಂದು 2 ಅವರು ನೀರು ಸೋರ್ಲಿ ಅಂತ ಬಿಡಬೇಕು. ನೋಡಿ, ಈ ಥರ ಎಲ್ಲ ಜೋಡಿಸಿ ಸಿಗೋಣ ಮತ್ತೆ ಬನ್ನಿ. ಹೂವನ್ನೆಲ್ಲ ಜೋಡಿಸಿದ್ದೆ. ಅಷ್ಟರಲ್ಲಿ ಮಳೆರಾಯನ ಎಂಟ್ರಿ ಆಯಿತು. ಮಳೆಯಲ್ಲಿ ಜೊತೆಯಲ್ಲಿ ಅಂತ ಮಳೆರಾಯ ಕೂಡ ಜೊತೆಲಿ ಬಂದ. ಒಂದಷ್ಟು ಆದ್ಮೇಲೆ ಮಳೆರಾಯನು ನಿಂತ. ನಾವು ಹೂವು ತುಂಬಕ್ಕೆ ಟೈಮ್ ಕೂಡ ಆಗಿತ್ತು. ಕೊನೆಗೆ ಎಲ್ಲಾನು ತುಂಬಿಟ್ಟು ಬೆಸ್ಟ್ ಹತ್ರ ಮಡಗ್ಬಿಟ್ಟು ಮನೆ ಕಡೆ ಬಂದೆ. ಇಷ್ಟೇ ವಿಡಿಯೋ.